ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮಫಲ ಹೆತುರ್ಭೂ ಮಾ ತೇ ಸಂಗೋಸ್ತ್ವ ಕರ್ಮಣಿ. ಇದು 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 ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದ ಕರ್ಮದ ಮರ್ಮ. ಇಂದಿನ ಕಲಿಕಾಲದ ಜನರಿಗೆ ತಿಳಿಯದು ಈ ಕರ್ಮ ಧರ್ಮದ ಒಳ ಮರ್ಮ. ಇದನ್ನೆಲ್ಲವನ್ನು ಅರಿತೆ ಕಾಲಿಟ್ಟಿದ್ದಾನೆ ಈ ಸಿದ್ದರಾಮ. ತಂಗಿಯ ಮಗ ಅನ್ನೋ ಮಮಕಾರದಿಂದ ಇದ್ದ ಒಬ್ಬಳೇ ಒಬ್ಬಳ ಮಗಳನ್ನ ಇಲ್ಲಿವರೆಗೂ ಕಾದಿಟ್ಟೆ. ಆದ್ರೆ ಅಳಿಮಯ್ಯ ಸೋಮಶೇಖರ ಮಾಡಿದ್ದೇನು? ನನ್ನ ಮಗಳನ್ನೇ ತಿರಸ್ಕರಿಸಿ ಇದೇ ಊರಿನ ಬೀದಿ ಬಿಕಾರಿ ಒಬ್ಬಳನ್ನ ಮದುವೆಯಾದ. ತಂಗಿಯ ಮಗನ ಅಪಾರ ಸಂಪತ್ತಿನ ಸುಖದ ಸುಪ್ಪತ್ತಿಗೆಯಲ್ಲಿ ನನ್ನ ಮಗಳು ಸಂತೋಷದಿಂದ ನಲಿಯಲಿ ಎಂದು ಈ ಅಪ್ಪನ ಕನಸನ್ನ ಕೊಚ್ಚಿ ಹೋಗುವಂತೆ ಮಾಡಿದ ಅಳಿಯ ಸೋಮಶೇಖರನ ಮೇಲೆ ಸೇಡು ತೀರಿಸಿಕೊಳ್ಳದೆ ಬಿಡಲಾರೆ, ಸೇಡು ತೀರಿಸಿಕೊಳ್ಳದೆ ಬಿಡಲಾರೆ. ನನ್ನೊಳಗಿನ ಸೇಡಿನ ಕಿಡಿಯನ್ನು ಬೆಂಕಿಯಾಗಿಸಲು ಈಗ ಬಂದಿದೆ ಅವಕಾಶ. ತವರು ಮನೆಯಲ್ಲಿದ್ದ ಹೆಂಡತಿಯನ್ನ ಕರೆದುಕೊಂಡು ಬಾ ಅಂತ ಬೆಂಕಿಯ ಕಿಡಿಕಾರುವ ಈ ವಿಷ ಸರ್ಪವನ್ನೇ ಸೋಮಶೇಖರ ಕಳುಹಿದ್ದಾನೆ.
ನನ್ನ ತಂಗಿಗೂ ಕೂಡ ನಿನ್ನ ಸೊಸೆಯನ್ನ ಕರ್ಕೊಂಡು ಬರ್ತೀನಿ ಅಂತ ನಾನು ಹೇಳಿದ್ದೇನೆ. ಸಮಯ ಸಾಧಿಸಿ ಅವಳ ಮೇಲೆ ಅಪವಾದ ಹೇರ್ತೇನೆ. ಆಮೇಲೆ ಅವಳನ್ನ ಯಮಪುರಿಗೆ ಅಟ್ಟಿ, ನನ್ನ ಮಗಳಿಗೆ ಆ ಪಟ್ಟವನ್ನ ಕಟ್ಟಿ, ಸಮಾಧಾನದಿಂದ ನನ್ನ ಮನೆ ಸೇರ್ತೇನೆ. ಅಲ್ಲಿವರೆಗೂ ಈ ಸಿದ್ದರಾಮ ತಂಗಿಯ ಮನೆಯಲ್ಲಿಯೇ ವಾಸವಿದ್ದು, ದೇವತೆಯ ಮುಡಿಗೇರಿದ ಕಮಲ ಪುಷ್ಪವನ್ನ ಕಿತ್ತು ಕೆಸರಿಗೆ ಅಪ್ಪಳಿಸಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ, ನನ್ನ ಮನಸ್ಸಿಗೆ ಶಾಂತಿ. ಸೋಮಶೇಖರ, ಮಾವನ ಮಗಳನ್ನೇ ಕೆಟ್ಟ ಹುಳು ಅಂತ ಹೇಳಿದೆಯಲ್ಲ, ಆ ಹುಳುವನ್ನೇ ನೀನು ಮತ್ತೆ ಕೈ ಹಿಡಿಯುವ ಹಾಗೆ ಮಾಡಿ. ಉಸಿರಿರುವವರೆಗೂ ಆ ಹುಳುದ ಜೊತೆ ಸಂಸಾರ ಮಾಡುವ ಹಾಗೆ ಹಾಗೆ ಜೀವನದ ಪಾಠವನ್ನ ನಾನು ನಿನಗೆ ಹೇಳದೆ ಹೋದ್ರೆ ನಾನು ಸಿದ್ದರಾಮನೇ ಅಲ್ಲ. ಈ ಸಿದ್ದರಾಮ ಒಲಿದರೆ ದಶರಥ ನಂದನ, ತಿರುಗಿ ಬಿದ್ದರೆ ದಶಮುಖ ರಾವಣ.